ಮಹನೀಯರಿದ್ದಾರೆ, ಎಂತೆಂಥ ಸಾಧಕರಿದ್ದಾರೆ, ಎಂತೆಂಥ ಅತ್ಯುತ್ತಮವಾದಂಥ ಹವ್ಯಾಸಗಳನ್ನ ತಮ್ಮ ಮೈಗೂಡಿಸಿಕೊಂಡು ಜೀವನವನ್ನ ಸಾರ್ಥಕ ಮಾಡಿಕೊಳ್ಳೋರಿದ್ದಾರೆ ಅನ್ನೋದನ್ನ ನಿಮಗೆ ಪರಿಚಯ ಮಾಡಿಕೊಡ್ಬೇಕು. ಅದು ನಮ್ಮ ಸಂಸ್ಥೆಯ ಉದ್ದೇಶ. ನಿನ್ನೆ ಸಡನ್ಲಿ ನಾನು ಮತ್ತು ನಿಮ್ಮ ವಿಜಯಲಕ್ಷ್ಮಿ ಮೇಡಮ್ ಮಾತಾಡಿಕೊಂಡು ಈ ವಾರ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಣ ಅಂತೇಳಿ ಯೋಚನೆ ಮಾಡಿದ್ವಿ. ತಕ್ಷಣನೇ ಸಲಾವುದ್ದೀನ್ ಸರ್ಗೆ ಫೋನ್ ಮಾಡಿದ್ವಿ. ಪಕ್ಷಿ ಪ್ರೇಮಿ ಅಂತೇಳಿನೇ ಅವ್ರನ್ನ ಇಡೀ ರಾಜ್ಯ ಗುರುತಿಸ್ತದ ಅಂತ ಸಲಾವುದ್ದೀನ್ ಸರ್ ಪಕ್ಷಿ ಪ್ರೇಮಿ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವ್ರಿಗೆ ಪಕ್ಷಿಗಳಂದ್ರೆ ಬಹಳ ಆತ್ಮೀಯ ಮತ್ತು ಪ್ರೀತಿ. ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಆ ಪಕ್ಷಿಗಳಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನು ಅವ್ರು ಮಾಡ್ತಾರೆ. ಅವ್ರ ಮನೆಗೆ ಹೋಗ್ಬೇಕು, ನೀವು ಒಂದ್ಸಾರಿ ಕರ್ಕೊಂಡು ಹೋಗೋಣ ಈ ಸಮ್ಮರ್ ಮುಗಿಯೋದ್ರೊಳಗಡೆ ಮನೆಗೆ ಹೋಗ್ಬಿಟ್ರೆ ಒಂದು ರೀತಿ ಪಕ್ಷಿ ಪ್ರಪಂಚಕ್ಕೆ ಹೋದಂಗೆ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲೆಲ್ಲ ಆ ಗಿಡಗಳಿಗೆ ಆ ನೀರು ವಾಟರ್ ಫಿಲ್ಟರ್ಗಳನ್ನು ಕಟ್ಟಿದ್ದೀವಲ್ಲ, ಅವು ಸರ್ ಕೊಟ್ಟಂಥ ವಾಟರ್ ಫಿಲ್ಟರ್ಗಳು ಅಲ್ಲಿ ನೋಡ್ರಿ, ಆ ಗಿಡಕ್ಕೆ ಆ ಬಾಟ್ಲ್ಗಳು ಮತ್ತು ಅವು ಮಣ್ಣಿನ ಮಡಿಕೆ ಇದೆಯಲ್ಲ, ಅದಕ್ಕಿರುವಂಥ ಎಲ್ಲ ವಾಟರ್ ಫಿಲ್ಟರ್ಗಳನ್ನು ಸರ್ ತಯಾರು ಮಾಡಿರ್ತಕ್ಕಂಥದ್ದು. ಅದು ಇರ್ತಕ್ಕಂಥ ನಮ್ಮ ಜೀವಿತಾವಧಿಯಲ್ಲಿ ಏನಾದರೂ ಬಹಳ ನೆಮ್ಮದಿಯಿಂದ ಬದುಕಬೇಕಾಗುತ್ತೆ, ಬಹಳ ಪ್ರೀತಿಯಿಂದ ಬದುಕಬೇಕಾಗುತ್ತೆ. ನಮ್ಮ ತಂದೆ ತಾಯಿಯನ್ನು ನೋಡಿದ್ರೆ ನಮ್ಗೆ ಎಷ್ಟು ಪ್ರೀತಿ ಆಗ್ತದೋ ಅಷ್ಟೇ ಪ್ರೇಮ, ಅಷ್ಟೇ ವಾತ್ಸಲ್ಯ ಪಶು ಪಕ್ಷಿಗಳನ್ನ ನೋಡಿದ್ರೆ ಕೂಡ ನಮ್ಗೆ ಆಗ್ಬೇಕು ಅಂತ ಒಂದು ತಾಯಿ ಹೃದಯವನ್ನ ಸಲಾವುದ್ದೀನ್ ಸರ್ ಅವರು ಬೆಳೆಸ್ಕೊಂಡಿದ್ದಾರೆ. ಅಂತ ಪಕ್ಷಿ ಪ್ರೇಮಿಯಾದಂಥ ಸಲಾವುದ್ದೀನ್ ಸರ್ ಇವತ್ತು ಆ ತಮ್ಮ ಪಕ್ಷಿ ಪ್ರಪಂಚದ ಬಗ್ಗೆ, ತಾವು ಕೈಗೊಂಡಂತ ಕೆಲಸಗಳ ಬಗ್ಗೆ, ಮತ್ತೆ ನೀವು ಹೇಗೆ ಆ ರೀತಿ ಆ ಪಕ್ಷಿ ಪ್ರಪಂಚದಲ್ಲಿ ಕಾಲಿಡಬೇಕು, ಅದನ್ನ ಹೇಗೆ ಆ ಪ್ರೀತಿಯನ್ನು ಅನುಭವಿಸ್ಬೇಕು, ಪಕ್ಷಿಗಳ ಆ ಕಲರವನ್ನ ಆ ನಿಮ್ಮ ತಾಯಿ ಪ್ರೀತಿಯಂತೆ ಹೇಗೆ ಪ್ರೀತಿಸ್ಬೇಕು ಅನ್ನೋದನ್ನ ಇವತ್ತು ನಿಮಗೆ ಆ ಸಚಿತ್ರ ಸಹಿತ ತೋರಿಸಿದ್ದಾರೆ.
ಆಮೇಲೆ ತಾಲೂಕಿನ ಪೇಪರ್ ಮಾಡೋದು, ಜಿಲ್ಲಾ ಲೆವೆಲ್, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಹ ನ್ಯಾಷನಲ್ ಚಾನಲ್ನಲ್ಲಿ ಸಹ ನನ್ನ ಕಾರ್ಯಕ್ರಮಗಳು ಬಂದವ. ಇದು ಯಾಕೆ ಮಾಡ್ಬೇಕಂತಂತಂದ್ರೆ ಪ್ರಕೃತಿಯಲ್ಲಿ ಪಕ್ಷಿಗಳ ಪಾತ್ರ ಬಹಳ ಅಮೂಲ್ಯವಾದದ್ದು. ಯಾಕಂತಂದ್ರೆ ನೀವು ಈಗ ಇಷ್ಟು ಗಿಡಗಳನ್ನು ನೋಡ್ತಾ ಇದ್ದೀರಲ್ಲ, ಏ ನಮ್ ದೊಡ್ಡಪ್ಪ ಆಗಿದ್ದಾರೆ, ನಮ್ ತಾತ ಹಾಕಿದ್ದಾರೆ ಅಂತಂದ್ರೆ ಯಾರು ದೊಡ್ಡಪ್ಪ ಆಗಿಲ್ಲ, ತಾತ ಆಗಿಲ್ಲ. ಈಗ ನಾವೇ ಒಂದು ಗಿಡ ಹಾಕ್ಬೇಕಂತಂದ್ರೆ ನಾವೇ ಒಂದು ಯಾವ ತೋಟ ಹಾಕ್ತಿವಿ, ತೋಟದಲ್ಲಿ ಇಂಥ ಬೇನೆ ಗಿಡ, ಅರಳಿ ಮರ ಹಾಕ್ತೀವಿ ನಾವು. ನಮಗೆ ಲಾಭಕ್ಕೆ ಯಾವ್ದು ಬರ್ತಾವ ಅಂತವ್ ಹಾಕೊಂತೀವಿ, ಹೌದಂತಿಲ್ಲ? ಜಂಪಲ್ ಹಣ್ಣು ಆಗಿರ್ಬೋದು, ಮಾವಿನ ಹಣ್ಣು ಆಗಿರ್ಬೋದು, ಬಾರೆ ಹಣ್ಣು ಆಗಿರ್ಬೋದು, ಇಂಥವು ಗಿಡಗಳ ಹಣ್ಣು ಹಂಪಲು ನಮಗೆ ಲಾಭ ಆಗೋದು ನಾವು ಹಾಕ್ತೀವಿ. ಆದ್ರೆ ಇಂಥವು ಯಾವ್ದು ಬೇನೆ ಗಿಡ ಆಗಿರ್ಬೋದು, ಬಸರು ಗಿಡ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಯಾರು ಹಾಕೋದಿಲ್ಲ. ಪಕ್ಷಿಗಳು ಏನಂತಂತಂದ್ರೆ ಇಲ್ಲಿ ಹಣ್ಣುಗಳನ್ನು ತಿಂದು ಹೋಗಿ ಅಲ್ಲಿ ಹಿಕ್ಕಿ ಹಾಕ್ತಾವಲ್ಲ, ಬೀಜ ಪ್ರಸಾರಕ, ಅಲ್ಲಿ ಅಲ್ಲಿ ಹಾಕಿದಾಗ ಮಳೆ ಬಂದಾಗ ಈಗ ನೋಡ್ರಿ ನೀವು ಮೊನ್ನೆ ಛತ್ತದ ಮೇಲೆ ಎಲ್ಲ ಗಿಡ ನಾಟಿರ್ತಾವ ನೋಡಿದ್ರ ಎಷ್ಟು ಮಂದಿ ನೋಡ್ರಿ, ಅಲ್ಲಿ ನಾಡ್ತಾವಲ್ಲ, ಆ ಹಕ್ಕಿ ಹಿಕ್ಕಿ ಹಾಕಿದ್ದು ಆ ಹಿಕ್ಕಿ ಏನೈತೆ ಅದು ಮಳೆ ಬಂದಾಗ ಇದ್ ಮಾಡಿ ಮೊಳಕೆ ಹೊಡೆದು ಗಿಡಗಳಾಗ್ತವೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಉಸಿರಾಡ್ಬೇಕಂದ್ರೆ ಕನಿಷ್ಠ ಏಳು ಗಿಡ ಬೇಕು. ಈಗ ಮುನ್ನೂರು ಜನ ನೀವು ಒಯ್ದಿರ ಅಂತಂದ್ರೆ ಇಂಟು ಸೆವೆನ್ ಎಷ್ಟಾಯ್ತು? ಎರಡ್ ಸಾವಿರದ ಒಂದೂರು ಗಿಡ ಬೇಕಾಗ್ತದೆ. ಹತ್ತು ಗಿಡ ಅಂದ್ರೆ ನಮ್ಮಲ್ಲಿ ಇಲ್ಲ. ಹಿಂಗಾಗಿ ಪ್ರತಿಯೊಬ್ಬರು ಗಿಡಗಳನ್ನ ಹಾಕ್ಬೇಕು, ಪರಿಸರ ಉಳಿಸ್ಬೇಕು, ಅದು ನಮ್ಮ ಮೂಲ ಕರ್ತವ್ಯ ಕೂಡ. ಯಾಕಂತಂದ್ರೆ ಈಗ ಬೇಸಿಗೆ ಬಂತಂತಂದ್ರೆ ಬಹಳ ನೀರಡಿಕೆ ಆಗ್ತದೆ, ನಿಮ್ಗೆ ಆಗ್ತದಿಲ್ಲ? ಏನ್ ಮಾಡ್ತೀರಿ ನೀವು? ಮೇಡಮ್ಗೆ ಹೇಳ್ತೀರಿ, ಮೇಡಮ್ ನೀರಿಲ್ಲ ನೋಡ್ರಿ, ಅದು ಟ್ಯಾಂಕ್ ಖಾಲಿ ಆಗಿದೆ. ಸಾರ್ಗೆ ಹೇಳ್ತೀರಿ, ಇಲ್ಲಿ ಟ್ಯೂಷನ್ ನಿಮ್ಗೆ ಯಾರು ಹೇಳ್ತಾರ ಅವ್ರಿಗೆ ಹೇಳ್ತೀರಿ, ಕೋಚಿಂಗ್ ಕೊಡೋರು, ಹೌದಲ್ಲ? ನೀರಿನ ವ್ಯವಸ್ಥೆ ಮಾಡಿ. ಅಂದ್ರೆ ಪಕ್ಷಿಗಳು ಯಾರಿಗೆ ನೀರು ಕೊಡ್ರಿ ಅಂತ ಹೇಳಂಗಿಲ್ಲ, ಏನು ಮಾಡಂಗಿಲ್ಲ, ಅವು ನರಳಿ ನರಳಿ ಸಾಯ್ತಾವ. ಆ ಕಾರಣಕ್ಕಾಗಿ ಅವು ಗಿಡಬೇಕು, ಯಾಕಂದ್ರೆ ಬರ್ಬೋದು. ಆದ್ರೆ ಇವು ಸಣ್ಣ ಪಕ್ಷಿ ಗುಬ್ಬಚ್ಚಿ ಆಗಿರ್ಬೋದು, ಸನ್ ಬರ್ಡ್ಸ್ ಆಗಿರ್ಬೋದು, ಇಂಥವೆಲ್ಲವೂ ನೀರು ಕುಡಿಯಕ್ ಆಗೋದಿಲ್ಲ, ಹಿಂಗಾಗಿ ನರಳಿ ನರಳಿ ಸಾಯ್ತಾವ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಏನ್ ಮಾಡ್ಬೇಕು, ಆ ಪಕ್ಷಿಗಳಿಗೆ ನಿಮ್ಮ ಛತ್ತದ ಮೇಲೆ ಇವು ಮ- ಇದು ನೋಡಿರಲ್ಲ ಮಣ್ಣಿನ ಮುಚ್ಚಳ, ಆ ಮಣ್ಣಿನ ಮುಚ್ಚಳದಾಗ ಹಾಕಿ ನೀವು ನೀರಿನ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿ ಆಗ್ತದೆ. ಕೆಲವೊಂದು ವಿಡಿಯೋಗಳನ್ನು ನಾನು ಫಸ್ಟಿಗೆ ತೋರಿಸ್ತೀನಿ.
Ziggy Robotech. Ziggy Robotech.
ದಯವಿಟ್ಟು ನೀವು ನಿಮ್ಮ ತಂದೆ ತಾಯಿ ಇಲ್ಲಿ ಎದಕ್ಕೆ ಕಳ್ಸಾರ ಅದನ್ನ ಅರ್ಥ ಮಾಡ್ಕೊಂಡು ನೀವು ಇಲ್ಲಿ ಟ್ಯೂಷನ್ ಕಲ್ತೋಗ್ರಿ, ಇಲ್ಲಿ ಒಂದು ಸಾಧನೆ ಮಾಡ್ರಿ. ಹೆಮ್ಮೆ ಪಡ್ಕೊಂತಾರ ನರಸಿಂಹ ಸರ್ ಆಗಿರ್ಬೋದು, ವಿಜಯಲಕ್ಷ್ಮಿ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ ಇವತ್ತು ಅಲ್ಲೇ ಅದಾನ, ನಮ್ಮ ಸ್ಟೂಡೆಂಟ್ ಒಬ್ಬ ಡಾಕ್ಟರ್ ಇದಾನ, ಒಬ್ಬ ಇಂಜಿನಿಯರ್ ಇದಾನ, ಹೌದಂತಿರ್ಲ ಅನ್ರಿ, I A S I P S ಇದಾನ ಅಂತೇಳಿ ನೆನೆಸ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಾನು ಇಲ್ಲಿ ನಿಂತು ಮಾತಾಡಕತ್ತೀನಿ ಅಂದ್ರೆ ನಮ್ಮ ಗುರುಗಳ ಆಶೀರ್ವಾದ. ನಮ್ಮ ಡಿ ಎನ್ ರಾಜ್ಗಳು ಸಮಾಜ ಹೇಳ್ತಿದ್ರು, ಅವ್ರು ಒಂದೇ ಒಂದೆರಡು ಮಾತು ಹೇಳ್ತಿದ್ರು, ಕೂತು ಕಡೋದ್ಕಿಂತ ಮಾಡಿ ಕಡಬೇಕಂತೇಳಿ. ಯಾಕಂದ್ರೆ ನಮ್ಮಲ್ಲಿ ಛಲ ಇರ್ಬೇಕು, ಹೆಂಗಂದ್ರೆ ಇರ್ಬೇಕು, ಇದ್ದು ಜಯಿಸಬೇಕಂತಾರಲ್ಲ, ಜಯಿಸಿ ಸಾಧಿಸ್ಬೇಕು. ಹಂಗ್ ಸಾಧಿಸ್ಬೇಕಂದ್ರೆ ಸಮಯ ಪ್ರಜ್ಞೆ ಇದ್ದವ್ರು ಮಾತ್ರ ಜೀವನದಲ್ಲಿ ಯಾವತ್ತಿಗೂ ಫೇಲ್ ಆಗೋದಿಲ್ಲ ಅಂದ್ರು.